ಕರ್ನಾಟಕ ರಾಜಕೀಯದಲ್ಲಿ ಮತ್ತೆ ಕೋಡಿಮಠದ ಶ್ರೀಗಳ ಭವಿಷ್ಯದ ಕಾರ್ಮೋಡ ಕವಿದಿದೆ. ಒಮ್ಮೆ ಆ ಸಮಾಜದ ಕೈಗೆ ಅಧಿಕಾರ ಹೋದ್ರೆ ಮರಳಿ ಪಡೆಯುವುದು ಬಹಳ ಕಷ್ಟ. ಶ್ರೀಗಳ ಈ ಒಂದು ಸಾಲಿನ ಹೇಳಿಕೆ ಈಗ ಇಡೀ ರಾಜ್ಯದ ರಾಜಕೀಯ ಸಮೀಕರಣವನ್ನೇ ಬದಲಿಸುವ ಮುನ್ಸೂಚನೆಯನ್ನ ನೀಡಿದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಜೋರಾಗಿರುವ ಈ ಒಂದು ಸಮಯದಲ್ಲಿ ಶ್ರೀಗಳು ಯಾವ ಸಮಾಜದ ಬಗ್ಗೆ ಮಾತನಾಡಿದ್ದಾರೆ, ಇವರ ಹೇಳಿಕೆಯ ಹಿಂದಿರುವ ಅಸಲಿ ಮರ್ಮವೇನು, ಇದರ ಬಗ್ಗೆನೇ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಆಧ್ಯಾತ್ಮಿಕ ಶಕ್ತಿ ಕೇಂದ್ರಗಳು ಮತ್ತು ಶಾಸಕಾಂಗದ ನಡುವಿನ ಸಂಬಂಧವು ಅತ್ಯಂತ ಸಂಕೀರ್ಣವೂ ಮತ್ತು ಕುತೂಹಲಕಾರಿಯೂ ಆಗಿದೆ. ಈ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಪ್ರಖ್ಯಾತ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು ನೀಡುವಂತಹ ರಾಜಕೀಯ ಭವಿಷ್ಯವಾಣಿಗಳು ಕೇವಲ ಧಾರ್ಮಿಕ ನಂಬಿಕೆಗಳಾಗಿ ಉಳಿಯದೆ ರಾಜ್ಯದ ಅಧಿಕಾರ ಕೇಂದ್ರದ ಚಲನಾವಲನಗಳನ್ನು ನಿರ್ಧರಿಸುವ ಪ್ರಬಲ ಅಂಶವಾಗಿ ಪರಿಣಮಿಸಿವೆ. ಇತ್ತೀಚಿನ ದಿನಗಳಲ್ಲಿ ಮುಖ್ಯಮಂತ್ರಿ Siddaramaiah ಅವರ ನಾಯಕತ್ವ ಬದಲಾವಣೆ ಮತ್ತು ಅಧಿಕಾರ ಹಂಚಿಕೆಯ ಕುರಿತಾದ ಚರ್ಚೆಗಳು ತೀವ್ರಗೊಂಡಿರುವ ಸಮಯದಲ್ಲಿ ಶ್ರೀಗಳು ನೀಡಿದ ಒಮ್ಮೆ ಆ ಸಮಾಜದ ಕೈಗೆ ಅಧಿಕಾರ ಹೋದರೆ ಮರಳಿ ಪಡೆಯುವುದು ಬಹಳ ಕಷ್ಟ ಎಂಬ ಹೇಳಿಕೆಯು ರಾಜ್ಯದ ರಾಜಕೀಯ ವಲಯದಲ್ಲಿ ತೀವ್ರ ಸಂಚಲನವನ್ನ ಸೃಷ್ಟಿಸಿದೆ. ಕೋಡಿಮಠವು ಕರ್ನಾಟಕದ ಪ್ರಮುಖ ಧಾರ್ಮಿಕ ಸಂಸ್ಥೆಗಳಲ್ಲಿ ಒಂದಾಗಿದ್ದು, ಈ ಮಠದ ಸ್ವಾಮೀಜಿಗಳು ದಶಕಗಳಿಂದಲೂ ನಿಸರ್ಗದ ಬದಲಾವಣೆಗಳು, ಜಾಗತಿಕ ಸಂಘರ್ಷಗಳು ಮತ್ತು ರಾಜಕೀಯ ಏರಿಳಿತಗಳ ಬಗ್ಗೆ ಭವಿಷ್ಯವನ್ನ ನುಡಿತಾನೆ ಬಂದಿದ್ದಾರೆ. ಶ್ರೀಗಳ ಭವಿಷ್ಯವಾಣಿಗಳು ಹೆಚ್ಚಾಗಿ ರೂಪಕಗಳಿಂದ ಕೂಡಿದ್ದು, ಇವುಗಳನ್ನು ಡಿಕೋಡ್ ಮಾಡೋದು ಅಥವಾ ವಿಶ್ಲೇಷಿಸೋದು ರಾಜಕೀಯ ಪಂಡಿತರಿಗೆ ಒಂದು ದೊಡ್ಡ ಸವಾಲಾಗಿರುತ್ತೆ. ಶ್ರೀಗಳ ಪ್ರಭಾವವು ಕೇವಲ ಸಾಮಾನ್ಯ ಭಕ್ತರಿಗೆ ಸೀಮಿತವಾಗಿಲ್ಲ. ರಾಜ್ಯದ ಪ್ರಭಾವಿ ರಾಜಕಾರಣಿಗಳು ತಮ್ಮ ರಾಜಕೀಯ ಭವಿಷ್ಯದ ಬಗ್ಗೆ ಅರಿಯಲು ಮತ್ತು ಸಂಕಷ್ಟದ ಸಮಯದಲ್ಲಿ ಮಾರ್ಗದರ್ಶನವನ್ನ ಪಡೆಯಲು ಮಠಕ್ಕೆ ಭೇಟಿ ನೀಡ್ತಾನೆ ಇರ್ತಾರೆ. ಎಕ್ಸಾಂಪಲ್ಗೆ 2025ರ ಡಿಸೆಂಬರ್ನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಠಕ್ಕೆ ನೀಡಿದ ಅನಿರೀಕ್ಷಿತ ಭೇಟಿಯು ರಾಜ್ಯ ರಾಜಕಾರಣದಲ್ಲಿ ಸಿಎಂ ಬದಲಾವಣೆಯ ಸುಳಿವನ್ನ ನೀಡಿತ್ತು ಎಂದು ವ್ಯಾಖ್ಯಾನಿಸಲಾಗ್ತಿತ್ತು. ಇಂತಹ ಭೇಟಿಗಳು ಶ್ರೀಗಳ ಭವಿಷ್ಯವಾಣಿಗಳಿಗೆ ರಾಜಕೀಯ ಮಾನ್ಯತೆಯನ್ನ ನೀಡುತ್ತವೆ. ಶ್ರೀಗಳ ಭವಿಷ್ಯವಾಣಿಗಳು ಕೇವಲ ಊಹೆಗಳಲ್ಲ, ಅವುಗಳಲ್ಲಿ ಒಂದು ರೀತಿಯ ಕಾಲಾನುಕ್ರಮದ ಮತ್ತು ಘಟನಾವಳಿಗಳ ಬೆಂಬಲವಿದೆ ಎಂದು ಇವರ ಭಕ್ತರು ನಂಬ್ತಾರೆ. ಕಳೆದ ಕೆಲವು ವರ್ಷಗಳಲ್ಲಿ ಇವರು ನುಡಿದಿದ್ದ ಅಗ್ನಿ ಅವಘಡಗಳು, ಅಕಾಲಿಕ ಮಳೆ ಮತ್ತು ಜಾಗತಿಕ ಮಟ್ಟದ ಯುದ್ಧ ಭೀತಿಗಳು ನಿಜವಾಗಿವೆ ಎಂದು ಇವರ ಭಕ್ತರು ನಂಬಿದ್ದಾರೆ. ಇನ್ನು ಶ್ರೀಗಳು ತಮ್ಮ ಹೇಳಿಕೆಯಲ್ಲಿ ಹಾಲುಮತ ಅಥವಾ ಕುರುಬ ಸಮಾಜವನ್ನು ಪ್ರಾಚೀನ ಮತ್ತು ದೈವಗೊಳ್ಳುವ ಸಮಾಜ ಎಂದು ಕರೆದಿದ್ದಾರೆ. ಈ ಹೇಳಿಕೆಯು ಕೇವಲ ಜಾತಿಯ ನೆಲೆಯದ್ದಲ್ಲ, ಬದಲಾಗಿ ಅದಕ್ಕೆ ಸಾವಿರಾರು ವರ್ಷಗಳ ಸಾಂಸ್ಕೃತಿಕ ಮತ್ತು ರಾಜಕೀಯ ಇತಿಹಾಸವಿದೆ. ಕರ್ನಾಟಕದ ರಾಜಕೀಯದಲ್ಲಿ ಹಾಲುಮತ ಸಮಾಜದ ಪಾತ್ರವು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಿಂದಲೇ ಆರಂಭವಾಗುತ್ತದೆ. ಶ್ರೀಗಳು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದ ಹಕ್ಕ ಬುಕ್ಕರು, ಮರಾಠ ಸಾಮ್ರಾಜ್ಯದ ಛತ್ರಪತಿ ಶಿವಾಜಿ ಮಹಾರಾಜರು ಮತ್ತು ಅಹಲ್ಯಾಬಾಯಿ ಹೋಳ್ಕರ್ ಅವರಂತಹ ಮಹಾನ್ ನಾಯಕರನ್ನು ಹಾಲುಮತ ಸಮಾಜಕ್ಕೆ ಸಮೀಕರಿಸಿದರೆ. ಈ ಹೋಲಿಕೆಯ ಮೂಲಕ ಇವರು ನೀಡ್ತಾ ಇರುವ ಸಂದೇಶವೇನು ಅಂದ್ರೆ, ಈ ಸಮಾಜವು ಕೇವಲ ಅಧಿಕಾರ ಅನುಭವಿಸುವ ಸಮಾಜವಲ್ಲ, ಬದಲಾಗಿ ಅಧಿಕಾರವನ್ನು ಸೃಷ್ಟಿಸುವ ಮತ್ತು ಅದನ್ನು ದೀರ್ಘಕಾಲದವರೆಗೆ ರಕ್ಷಿಸುವ ಗುಣವನ್ನು ಹೊಂದಿದೆ. ಹಾಲುಮತದ ಈ ದೈವ ಬಲ ಅಥವಾ ದೈವಿಕ ಶಕ್ತಿಯು ಆ ಸಮಾಜದ ನಾಯಕರಿಗೆ ಒಂದು ರೀತಿಯ ನೈತಿಕ ಮತ್ತು ಆಧ್ಯಾತ್ಮಿಕ ರಕ್ಷಾ ಕವಚವನ್ನು ಒದಗಿಸುತ್ತದೆ ಎಂಬುದು ಶ್ರೀಗಳ ವಿಶ್ಲೇಷಣೆಯ ಸಾರಾಂಶವಾಗಿದೆ. ಹಾಲು ಕೆಟ್ಟರೂ ಹಾಲುಮತ ಕೆಡುವುದಿಲ್ಲ ಎಂಬ ಜನಪದ ನುಡಿಯನ್ನು ಶ್ರೀಗಳು ಬಳಸುವ ಮೂಲಕ Siddaramaiah ಅವರ ನಾಯಕತ್ವಕ್ಕೆ ಎದುರಾಗಿರುವ ರಾಜಕೀಯ ಸಂಕಷ್ಟಗಳು ತಾತ್ಕಾಲಿಕವಾದದ್ದು, ಅವರ ಅಧಿಕಾರವನ್ನ ಕಸಿದುಕೊಳ್ಳುವುದು ಸುಲಭವಲ್ಲ ಎಂದು ಸೂಚಿಸಿದ್ದಾರೆ. ಇದನ್ನ ರಾಜಕೀಯ ದೃಷ್ಟಿಕೋನದಿಂದ ನೋಡಿದಾಗ Siddaramaiah ಅವರು ಕೇವಲ ಯಾವುದೋ ಒಂದು ಜಾತಿಯ ನಾಯಕರಾಗಿರದೆ ಅಹಿಂದ, ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ವರ್ಗಗಳ ಐಕ್ಯತೆಯ ಸಂಕೇತವಾಗಿದ್ದಾರೆ. 1970ರ ದಶಕದಲ್ಲಿ ದೇವರಾಜ್ ಅರಸು ಅವರು ಆರಂಭಿಸಿದ ಈ ಚಳುವಳಿಯನ್ನು Siddaramaiah ಅವರು ಇಂದಿನ ಕಾಲಘಟ್ಟದಲ್ಲಿ ಅತ್ಯಂತ ಪ್ರಬಲವಾಗಿ ಮುನ್ನಡೆಸ್ತಾ ಇದ್ದಾರೆ. ಒಮ್ಮೆ ಅಹಿಂದ ವರ್ಗದ ಪ್ರಬಲ ನಾಯಕನ ಕೈಗೆ ಅಧಿಕಾರ ಸಿಕ್ಕಾಗ ಆ ವರ್ಗದ ಮತದಾರರು ತಮ್ಮ ಅಸ್ಮಿತೆಯನ್ನ ಉಳಿಸಿಕೊಳ್ಳಲು ಆ ನಾಯಕನ ಬೆನ್ನಿಗೆ ಬಂಡೆಯಂತೆ ನಿಂತುಕೊಳ್ತಾರೆ. ಇದು ಅಧಿಕಾರವನ್ನ ಮರಳಿ ಪಡೆಯಲು ಬಯಸುವ ವಿರೋಧ ಪಕ್ಷಗಳಿಗೆ ಅಥವಾ ಸ್ವಪಕ್ಷದೊಳಗಿನ ಪ್ರತಿಸ್ಪರ್ಧಿಗಳಿಗೆ ಅತ್ಯಂತ ಕಷ್ಟಕರವಾದ ಸವಾಲಾಗಿ ಪರಿಣಮಿಸುತ್ತೆ. ರಾಜ್ಯದಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ಮುಖ್ಯಮಂತ್ರಿ ಬದಲಾವಣೆ ಎಂಬ ವಿಷಯವು ಕೇವಲ ವದಂತಿಯಾಗಿ ಉಳಿಯದೆ ಕಾಂಗ್ರೆಸ್ ಪಕ್ಷದೊಳಗಿನ ಆಂತರಿಕ ಸಂಘರ್ಷದ ಕೇಂದ್ರಬಿಂದುವಾಗಿದೆ. ಉಪಮುಖ್ಯಮಂತ್ರಿ DK shivakumar ಅವರು ಹೈಕಮಾಂಡ್ ಜೊತೆಗಿನ ತಮ್ಮ ನಿಕಟ ಸಂಬಂಧ ಮತ್ತು 2023ರ ಚುನಾವಣಾ ವಿಜಯದಲ್ಲಿನ ತಮ್ಮ ಪಾತ್ರವನ್ನ ಮುಂದಿಟ್ಟುಕೊಂಡು ಸಿಎಂ ಪಟ್ಟಕ್ಕಾಗಿ ಕಾಯ್ತಾ ಇದ್ದಾರೆ. ಇನ್ನು ಕೋಡಿಮಠದ ಶ್ರೀಗಳ ಹೇಳಿಕೆಯಲ್ಲಿ ಆದರೆ ಎಂಬ ಪದವು ರಾಜಕೀಯ ಬಿಕ್ಕಟ್ಟಿನ ಪರಿಹಾರದ ಕೀಲಿಕೈಯಾಗಿದೆ. ಶ್ರೀಗಳು ಹೇಳುವಂತೆ Siddaramaiah ಅವರು ತಾವಾಗಿಯೇ ಅಧಿಕಾರವನ್ನ ಬಿಟ್ಟುಕೊಟ್ರೆ ಮಾತ್ರ ಬೇರೆಯವರು ಸಿಎಂ ಆಗಲು ಸಾಧ್ಯ. ಅವರು ಸ್ವತಃ ಕುರ್ಚಿಯನ್ನ ಬಿಡದೇ ಇದ್ರೆ ಅದನ್ನ ಕಿತ್ತುಕೊಳ್ಳುವುದು ಅಸಾಧ್ಯ. Siddaramaiah ಅವರಿಗೆ ಯಾವುದೇ ಬಾಹ್ಯ ಶಕ್ತಿಗಳಿಂದ ಅಂದರೆ ಹೈಕಮಾಂಡ್ ಅಥವಾ ವಿರೋಧ ಪಕ್ಷಗಳಿಂದ ಅಪಾಯವಿಲ್ಲ. ಅವರ ಹಣೆ ಬರಹ ಅವರ ಕೈಯಲ್ಲೇ ಇದೆ ಎಂದು ಶ್ರೀಗಳು ಹೇಳುವ ಮೂಲಕ ಅವರ ಸ್ಥಾನವನ್ನ ಭದ್ರಪಡಿಸಿದ್ದಾರೆ. ಇನ್ನು DK shivakumar ಅವರು ಎಷ್ಟೇ ಪ್ರಯತ್ನಿಸಿದ್ರೂ ಕೂಡ Siddaramaiah ಅವರ ಒಪ್ಪಿಗೆ ಇಲ್ಲದೆ ಇವರು ಮುಖ್ಯಮಂತ್ರಿಯಾಗುವುದು ಕಷ್ಟ ಎಂಬ ಪರೋಕ್ಷ ಸುಳಿವನ್ನು ಶ್ರೀಗಳು ನೀಡಿದ್ದಾರೆ. ರಾಜಕೀಯ ಬದಲಾವಣೆಗಳು ಸಂಭವಿಸಬೇಕಾದ್ರೆ ಅದು ದೈವ ಇಚ್ಛೆ ಅಥವಾ ನಾಯಕನ ಸ್ವಯಂ ಪ್ರೇರಿತ ನಿರ್ಧಾರದಿಂದ ಮಾತ್ರ ಸಾಧ್ಯವೇ ಹೊರತು ಪಿತೂರಿಗಳಿಂದಲ್ಲ ಎಂಬ ನಂಬಿಕೆಯನ್ನ ಇದು ಬಿತ್ತುತ್ತೆ. ಶ್ರೀಗಳು ಜನವರಿ 10, 2026ರಂದು ನೀಡಿದ ಹೇಳಿಕೆಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ Siddaramaiah ಅವರು ಸಿಎಂ ಸ್ಥಾನವನ್ನ ಬಿಟ್ಟುಕೊಡುವುದಿಲ್ಲ ಮತ್ತು ಅವರು ಇಳಿಯುವುದೂ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇದು DK shivakumar ಬಣಕ್ಕೆ ನಿರಾಸೆಯನ್ನ ಮೂಡಿಸುವ ಭವಿಷ್ಯವಾಣಿಯಾದರೂ ರಾಜಕೀಯ ಪರಿಸ್ಥಿತಿಯ ವಾಸ್ತವಿಕ ಚಿತ್ರಣವನ್ನ ನೀಡುತ್ತದೆ. ಇನ್ನು ಕೋಡಿಮಠದ ಶ್ರೀಗಳು ತಮ್ಮ ಭವಿಷ್ಯವಾಣಿಗಳನ್ನು ಹೆಚ್ಚಾಗಿ ಹಬ್ಬಗಳೊಂದಿಗೆ ಲಿಂಕ್ ಮಾಡ್ತಾರೆ. 2025ರ ಡಿಸೆಂಬರ್ನಲ್ಲಿ ಇವರು ನೀಡಿದ ಹೇಳಿಕೆಯಲ್ಲಿ ಮಕರ ಸಂಕ್ರಾಂತಿಯ ನಂತರ ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬದಲಾವಣೆಗಳಾಗಲಿವೆ ಎಂದು ನುಡಿದಿದ್ರು. ಶ್ರೀಗಳು ಬಳಸಿದ ಶಿವನ ತಲೆಯ ಮೇಲಿನ ಮಲ್ಲಿಗೆ ಶಿವನ ಪಾದಕ್ಕೆ ಬೀಳಲೇಬೇಕು ಎಂಬ ರೂಪಕವು ಅತ್ಯಂತ ಗಹನವಾದದ್ದು. ಇದರ ಅರ್ಥವು ಎರಡು ರೀತಿಯಲ್ಲಿರಬಹುದು. ಮೊದಲನೇದು, ಅಧಿಕಾರದಲ್ಲಿರುವ ನಾಯಕರು ತಮ್ಮ ಅವಧಿ ಮುಗಿದ ನಂತರ ಗೌರವಯುತವಾಗಿ ಅಧಿಕಾರವನ್ನ ತ್ಯಜಿಸುವುದು. ಇನ್ನು ಎರಡನೆಯದ್ದು, ರಾಜಕೀಯ ಗೊಂದಲಗಳಿಗೆ ಒಂದು ತಾರ್ಕಿಕ ಅಂತ್ಯ ಸಿಗುವುದು. ಆದರೆ 2026ರ ಜನವರಿ ಹೊತ್ತಿಗೆ ಶ್ರೀಗಳು ತಮ್ಮ ನಿಲುವನ್ನ ಸ್ವಲ್ಪ ಮಟ್ಟಿಗೆ ಬದಲಿಸಿ ಬಜೆಟ್ ಮಂಡನೆಯ ನಂತರ ಮತ್ತು ಯುಗಾದಿಯ ನಂತರವೇ ನಿಜವಾದ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು ಎಂದು ಹೇಳಿದರೆ, ಈ ಕಾಲಾನುಮಿತಿಯ ಬದಲಾವಣೆಯು ರಾಜ್ಯ ಸರ್ಕಾರಕ್ಕೆ ಒಂದು ರೀತಿಯ ಉಸಿರಾಡುವ ಅವಕಾಶವನ್ನ ನೀಡಿದೆ. ಸದ್ಯಕ್ಕಂತೂ ರಾಜ್ಯ ರಾಜಕೀಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದ್ರೂ ಕೂಡ ಮುಂದಿನ ದಿನಗಳಲ್ಲಿ ಈ ಸಂಘರ್ಷ ತುಂಬಾ ದೊಡ್ಡ ಮಟ್ಟದಲ್ಲೇ ಶುರುವಾಗುತ್ತೆ ಅನ್ನೋ ಸುಳಿವು ಸಿಗ್ತಾ ಇದೆ. ಸೊ ಇದಾಗಿತ್ತು ಸ್ನೇಹಿತರ ಇವತ್ತಿನ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks for.